ಬಿಜೆಪಿಯಲ್ಲಿ ಶುರುವಾಯಿತಾ ಎಲೆಕ್ಷನ್ ಕಾರ್ಯತಂತ್ರ. ಇನ್ನು ಬೆಂಗಳೂರಿನಲ್ಲಿ ಮೋದಿ ರೋಡ್ ಶೋಗೆ ಭರ್ಜರಿಯಾದಂತಹ ಪ್ಲಾನ್ ಅನ್ನ ಕೂಡ ರೂಪಿಸಲಾಗಿದೆ. ಜನವರಿ 19ನೇ ತಾರೀಕು ಬೆಂಗಳೂರಿಗೆ ಬರ್ತಾ ಇದ್ದಾರೆ ಮೋದಿ ಅವರು. ನಮೋ ಟ್ರಂಪ್ ಕಾರ್ಡ್ ಮತ್ತೆ ಮುನ್ನೆಲೆಗೆ ತರಬೇಕು ಅಂತ ಹೇಳಿ ತಯಾರಿ ಕೂಡ ಆಗ್ತಾ ಇದೆ. ಇನ್ನು ಬೆಂಗಳೂರಿನಲ್ಲಿ 7 ಕಿಲೋಮೀಟರ್ ರೋಡ್ ಶೋ ಅನ್ನ ಕೂಡ ನಡೆಸಲು ಈಗಾಗಲೇ ಸಿದ್ಧತೆಯನ್ನ ಕೂಡ ಮಾಡಲಾಗಿದೆ. ದೇವನಹಳ್ಳಿಗೆ ಶುಕ್ರವಾರ ಭೇಟಿಯನ್ನ ನೀಡ್ತಾ ಇದ್ದಾರೆ ಮೋದಿಯವರು. ಇನ್ನು ಬೋಯಿಂಗ್ ವಿಮಾನ ಕಂಪನಿ ಕ್ಯಾಂಪಸ್ ಅನ್ನ ಕೂಡ ಅವತ್ತೇ ಉದ್ಘಾಟನೆಯನ್ನ ಮಾಡ್ತಾರೆ. ಇದು ಎರಡನೇ ಅತಿದೊಡ್ಡ ಕ್ಯಾಂಪಸ್ ಆಗಿರುವಂತದ್ದು, ದೇವನಹಳ್ಳಿಯಲ್ಲಿ ನಿರ್ಮಾಣ ಕೂಡ ಆಗಿರುವಂತದ್ದು. ಅಂದೇ ಪ್ರಧಾನಿ ಮೋದಿ ಅವರಿಗೆ ಭವ್ಯವಾದಂತಹ ಸ್ವಾಗತವನ್ನ ಕೋರಬೇಕು ಅಂತ ಹೇಳಿ ನಿರ್ಧಾರವನ್ನ ಕೂಡ ಮಾಡಲಾಗಿದೆ. ವಿಜಯೇಂದ್ರ ಇನ್ನು ರಾಜ್ಯಾಧ್ಯಕ್ಷರಾದಂತಹ ನಂತರ ರಾಜ್ಯಕ್ಕೆ ಮೋದಿಯವರ ಮೊದಲ ಭೇಟಿ ಇದಾಗಿದೆ. ನಮೋ ಭೇಟಿಯಿಂದಲೇ ಇನ್ನು ರಾಜ್ಯದಲ್ಲಿ ಎಲೆಕ್ಷನ್ ಹವಾವನ್ನ ಎಬ್ಬಿಸಲು ಪ್ಲಾನ್ ಅನ್ನ ಕೂಡ ರೂಪಿಸಲಾಗಿರುವಂತದ್ದು. ಶುಕ್ರವಾರದ ಸ್ವಾಗತ ಸಿದ್ಧತೆಯ ಬಗ್ಗೆ ನಿನ್ನೆ ಬಿಜೆಪಿ ಕಚೇರಿಯಲ್ಲಿ ಮಹತ್ವದ ಸಭೆಯನ್ನ ಕೂಡ ನಡೆಸಲಾಗಿದೆ. ರಾಜ್ಯ ಮುಖಂಡರ ಜೊತೆಯಲ್ಲಿ ಸಭೆಯನ್ನ ಕೂಡ ನಡೆಸಿದ್ದಾರೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು. ಎಸ್, ವಿಧಾನಸಭೆಯ ಎಲೆಕ್ಷನ್ನ ಸಂದರ್ಭದಲ್ಲಿ ಮೋದಿಯವರು ರೋಡ್ ಶೋ ಅನ್ನ ನಡೆಸಿದ್ರು. ಅದಾದಂತಹ ನಂತರ ಲೋಕಸಭೆಯ ಚುನಾವಣೆಯ ಹಿನ್ನೆಲೆಯಲ್ಲಿ 7 ಕಿಲೋಮೀಟರ್ ರೋಡ್ ಶೋ ನಡೆಸ್ತಾರೆ ಬೆಂಗಳೂರಿನಲ್ಲಿ ಅಂತ ಹೇಳಿ ಹೇಳಲಾಗ್ತಾ ಇದೆ. ಜನವರಿ 19ನೇ ತಾರೀಕು ಅಂದ್ರೆ ನಾಳಿದ್ದು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಭರ್ಜರಿಯಾದಂತಹ ಸ್ವಾಗತವನ್ನ ಕೋರಬೇಕು ಅಂತ ಹೇಳಿ ನಿನ್ನೆ ಬಿಜೆಪಿ ನಾಯಕರು ಕೂಡ ಈಗಾಗಲೇ ಮಹತ್ವದ ಸಭೆಯನ್ನ ನಡೆಸಿದ್ದಾರೆ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಬಿಜೆಪಿ ಕಚೇರಿಯಲ್ಲಿ ನಿನ್ನೆ ಮಹತ್ವದ ಸಭೆಯನ್ನ ಕೂಡ ನಡೆಸಲಾಗಿರುವಂತದ್ದು. ಯಾವ ರೀತಿಯಾಗಿ ಅವರನ್ನ ಸ್ವಾಗತ ಮಾಡಿಕೊಳ್ಬೇಕು, ಎಲ್ಲೆಲ್ಲಿ ಹೇಗೆ ಅಂತ ಹೇಳಿ ಈಗಾಗಲೇ ಒಂದ್ ರೀತಿಯಾಗಿ ಪ್ಲಾನ್ ಅನ್ನ ಕೂಡ ರೂಪಿಸಿಕೊಳ್ಳಲಾಗಿರುವಂತದ್ದು. ಜೊತೆಗೆ ದೇವನಹಳ್ಳಿಗೆ ಶುಕ್ರವಾರ ಅವರು ಭೇಟಿಯನ್ನ ನೀಡಲಿರುವಂತದ್ದು. ಬೋಯಿಂಗ್ ವಿಮಾನ ಕಂಪನಿ ಕ್ಯಾಂಪಸ್ ಅನ್ನ ಕೂಡ ಉದ್ಘಾಟನೆಯನ್ನ ಮಾಡಲಿದ್ದಾರೆ ನಮೋ ಅವರು.